ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತಹ SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಆಮ್ಲಪಿತ್ತ ಸಮಸ್ಯೆ ಮತ್ತು ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಉಡುಪಿಯ SDM ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ರೋಗ ನಿದಾನ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ sadanada bhat kaup ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಆಮ್ಲಪಿತ್ತ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳಿದ್ರೆ ಏನು
ಇಡೀ ಜಗತ್ತು ಎದುರಿಸುವಂತಹ ಈ ಸಮಸ್ಯೆ ಸಾಮಾನ್ಯ ಆಡು ಭಾಷೆಯಲ್ಲಿ ಎಲ್ಲರಿಗೆ ಆಮ್ಲಪಿತ್ತ ಅಂದರೆ ಅರ್ಥ ಆಗಲಿಕ್ಕಿಲ್ಲ. ಯೂಶ್ವಲಿ ಗ್ಯಾಸ್ಟ್ರಿಕ್ ಅಲ್ಲ ಅಸಿಡಿಟಿ ಹೇಳಿದ ಕೂಡಲೇ ಅವರು ಹೇಳ್ತಾರೆ, ಅಯ್ಯ ಹೌದು, ನಾನು ಒಂದಲ್ಲ ಒಂದು ದಿನ ಈ ಸಮಸ್ಯೆಯಲ್ಲಿ ಬಳಲಿದ್ದೇನೆ ಅಂಥೇಳಿ.
ಸಮಸ್ಯೆ?
ಯಾಕಂದರೆ ಇದನ್ನು ಆಡು ಭಾಷೆಯಲ್ಲಿ ಸಾಮಾನ್ಯ ಗ್ಯಾಸ್ಟ್ರಿಕ್ ಮತ್ತು ಆಸಿಡಿಟಿ ಅಂತ ಹೇಳ್ತಾರೆ. ಕನ್ನಡ ಮತ್ತು ಆಯುರ್ವೇದ ಶಾಸ್ತ್ರ ಪ್ರಕಾರವಾಗಿ ಹೇಳುವುದಾದರೆ ಇದಕ್ಕೆ ಆಮ್ಲಪಿತ್ತ ಅಂತ ಹೆಸರಿನಿಂದ ಈ ರೋಗವನ್ನು ಕರೀತಾರೆ. ಇದನ್ನು ರೋಗ ಎಂದು ಹೇಳುವ ಬದಲು ಇದೊಂದು ಸಮಸ್ಯೆಯ ಒಂದು ಲಕ್ಷಣವ ಒಂದು ವಿಧ. ಯಾಕಂದರೆ ಕಾರಣ ಬಹುತೇಕ ಇರ್ಬೋದು, ಆದರೂ ಇದರಿಂದಾಗಿ ಒಂದು ಮಟ್ಟಿಗೆ ಜಾಗತಿಕ ಮಟ್ಟದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ಇದನ್ನು ಸಫರ್ ಆಗೇ ಆಗಿರ್ತಾರೆ. ಹಾಗಾಗಿ ಆಮ್ಲಪಿತ್ತ ಇಲ್ಲದಿದ್ದರೆ ಆಮ್ಲೀಯತೆ, ಇಲ್ಲದ್ರೆ ಆಡು ಭಾಷೆಯಲ್ಲಿ gastric acidity, acid peptic disease, ತುಂಬ ಹೆಸರಿಂದ ಇದನ್ನು ಕರೀತಾರೆ. ಹಾಗೆ ನಮ್ಮ ಶಾಸ್ತ್ರದ ಪ್ರಕಾರವಾಗಿ ಇದೆಲ್ಲ ಅಗ್ನಿ ಸಂಬಂಧ. ಅಗ್ನಿ ಅಂದರೆ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು.
ಓಕೆ, ಅಂದ್ರೆ ಈಗ ಆಮ್ಲಪಿತ್ತ ಅನ್ನುವಂಥದ್ದು ಒಂದು ಕಾಯಿಲೆನಾ ಅಥವಾ ಏನು?
ಅದೇ ಅಂದರೆ ಇದನ್ನು ಒಂದು ಕಾಯಿಲೆ ಅಂತ ಬಣ್ಣಿಸುವ ಬದಲು ಇದೊಂದು ಬಹುತೇಕ ವ್ಯಾಧಿಗಳಿಗೆ ದಾರಿ ಮಾಡಿಕೊಡುವಂತಹ ಒಂದು ಸಮಸ್ಯೆ ಅಂತ ಹೇಳೋದು. ಯಾಕಂದರೆ ನಿಮ್ಗೆ ತಿಳಿದಿರ್ಬೋದು, ಮನುಷ್ಯ ಇರುವಂಥದ್ದು ಜೀವಿತಾವಧಿಯಲ್ಲಿ ಊಟ, ತಿಂಡಿ, ಆಹಾರ, ನಿದ್ರೆ ಎಲ್ಲವೂ ಅತ್ಯಗತ್ಯ. ಹಾಗೆ ತಿಂದ ಆಹಾರ ಜೀರ್ಣ ಆಗಬೇಕು. ಜೀರ್ಣ ಆದ್ರೇನೇ ನಮಗೆ ಶಕ್ತಿಯೋ ನಮ್ಮ ಚೈತನ್ಯವೋ ಎಲ್ಲವೂ ಇರುವಂಥದ್ದು. ಸೊ ತಿಂದ ಆಹಾರವೇ ಜೀರ್ಣ ಆಗಲಿಲ್ಲ, ಅಜೀರ್ಣತೆ ಸಮಸ್ಯೆ, ಅದರ ಒಂದು ಭಾಗ ಈ ಆಮ್ಲಪಿತ್ತ. ಯಾಕಂದರೆ ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಮೊದಲನಾಗಿ ಗ್ಯಾಸ್ಟ್ರಿಕ್ ಅಂದರೆ ನಮ್ಮ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗುವಂತಹ ಆಮ್ಲದ್ರವ್ಯ, ಅದರ ಪ್ರಮಾಣವನ್ನು ಹೆಚ್ಚು ಮಾಡೋದು. ಹೆಚ್ಚು ಮಾಡಿದ ಕೂಡಲೇ ನಾನಾ ವಿಧದಲ್ಲಿ ಅವರು ಸಫರ್ ಆಗ್ತಾರೆ. ಅದಕ್ಕೋಸ್ಕರ ಇದೊಂದು ಪರ್ಟಿಕ್ಯುಲರ್ ಡಿಸೀಸ್ ಹೇಳೋ ಬದಲು ಇದೊಂದು ಪರ್ಟಿಕ್ಯುಲರ್ ಕಂಡೀಷನ್ ಅಲ್ಲ ಅಥವಾ ಸಿಂಪ್ಟಮ್ಸ್, ಅಲ್ಲಿಂದಾಗಿ ಬಹಳಷ್ಟು ವ್ಯಾಧಿಗಳಿಗೆ, ಬಹಳಷ್ಟು ರೋಗಗಳಿಗೆ ಅಲ್ಲಿಂದ ಮೂಲ ಮಾಡಿಕೊಡುವಂತಹ ಒಂದು ಪರ್ಟಿಕ್ಯುಲರ್ ಸಮಸ್ಯೆ ಇದು. ಹಾಗೆ
ಸರ್, ಇದು ಯಾವಾಗ ಅಂದ್ರೆ ಹೇಗೆ ಮತ್ತೆ ಯಾವಾಗ ಉಂಟಾಗ್ತದೆ ಅನ್ನುವಂಥದ್ದು?
ಸಾಮಾನ್ಯವಾಗಿ ಹೇಳೋದಾದರೆ ಈ ಆಮ್ಲಪಿತ್ತ ನಾವು ಹೆಸರೇ ಹೇಳ್ತದೆ ಅಮ್ಲತ ಅಂದರೆ ಹೈಪರ್ ಎಸಿಡಿಟಿ, ಅಂದರೆ ನಮ್ಮ ಬಾಯಲ್ಲಿಯೋ ನಮ್ಮ ಜೀರ್ಣವ್ಯೂಹದಲ್ಲಿಯೋ ಅಥವಾ ಈಸೋಫೇಜಲ್ ಅಂದರೆ ಅನ್ನನಾಳದಲ್ಲಿ ಉರಿ, ಅಥವಾ ಹುಳಿತೇಗು, ನಂತರ ಸುಸ್ತಾಗುವಂಥದ್ದು, ಹೊಟ್ಟೆ ನೋವು, ಉದರ ಭಾಗದಲ್ಲಿ ಉರಿ ಅಂತ ಬಹುತೇಕ ಸಮಸ್ಯೆಗಳನ್ನು ಇದು ಒಳಗೊಂಡಿರ್ತದೆ. ಹಾಗೆ ಇದು ಯಾವಾಗ ಪ್ರಾರಂಭವಾಗ್ತದೆ ಹೇಳೋದಾದರೆ ಸಾಮಾನ್ಯವಾಗಿ ಅದಕ್ಕೆ ಬಹಳಷ್ಟು ಕಾರಣ ಇದೆ. ಅಂದರೆ ನಮ್ಮದು ಮೆಡಿಕಲ್ ಸೈನ್ಸ್ ಪ್ರಕಾರ ಹೋಗೋದಾದರೆ ಅದಕ್ಕೆ ಒಂದು ಆಹಾರ ವಿಹಾರದಿಂದ ಬರುವಂತಹ ಸಮಸ್ಯೆಯಿಂದ ಸಹ ಆಮ್ಲಪಿತ್ತ ಉಂಟಾಗ್ತದೆ. ಕೆಲವೊಂದು ಜನರಿಗೆ, ಒಂದು ನೂರಲ್ಲೊಂದು ಕೆಲವು ಪರ್ಸೆಂಟ್ ಜನರಿಗೆ ನಮ್ಮ ಜೀರ್ಣಾಂಗ ವ್ಯೂಹದಲ್ಲೇ ಸಮಸ್ಯೆ ಎಂದಿರ್ತದೆ, ಅಂದರೆ ಸ್ಟ್ರಕ್ಚರಲ್ ಇಶ್ಯೂಸ್ ಬಂದಿರ್ತದೆ. ಯಾಕಂದರೆ ಆಮ್ಲಪಿತ್ತ ಹೊಟ್ಟೆಯಲ್ಲಿ ಉತ್ಪತ್ತಿಯಾದಂಥ ಆಮ್ಲವನ್ನು ತಡೆದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಕಳೆದುಕೊಂಡಿರ್ತದೆ. ಅದಕ್ಕಾಗಿ ಅದೇನು ಮಾಡ್ತದೆ, ಮೇಲ್ಭಾಗವಾಗಿ ಅದು ಸಂಚರಿಸಿ ಅಲ್ಲಿ ಆಮ್ಲೀಯತೆ, ಹುಳಿತೆಗು, ನಂತರ ಬಹಳಷ್ಟು ಸಮಸ್ಯೆಯನ್ನು ಇದು ಪ್ರಾರಂಭ ಮಾಡಿಸ್ತದೆ. ಹಾಗೆ
ಓಕೆ ಡಾಕ್ಟರ್, ಈಗ ಇದ್ರ ಸಮಸ್ಯೆಗೆ ಹೇಳಿದ್ರಲ್ಲ ನೀವು, ಅಂದ್ರೆ ಕಾಯಿಲೆ ಅಲ್ಲ, ಅದ್ರ ಒಂದು ಕಂಡೀಷನ್ ಅಂತ ಹೇಳುವಂಥದ್ದು. ಅದ್ರದ್ದು ಸಾಮಾನ್ಯವಾಗಿ ಎಲ್ರಿಗೂ ಅದೊಂದು ಎಲ್ಲರೇ ಬಾಯಲ್ಲಿ ಕೂಡ ನಂಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಆ ಫುಡ್ ತಿನ್ಬಾರ್ದು, ಈ ಫುಡ್ ತಿನ್ಬಾರ್ದು ಅಂತ. ನಿಜವಾಗಿ ಅದರ ಲಕ್ಷಣಗಳು ಯಾವ ರೀತಿ ಆಗಿರುತ್ತೆ ಅನ್ನುವಂಥದ್ದು?
ನಮಗೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಮಾತಾಡೋದಾದರೆ ಇದನ್ನು ಅಗ್ನಿ ಅಂದರೆ ನಮ್ಮ ಹೇಳಿತ್ತು ನಾನು ಫಸ್ಟಿಗೆ, ನಮ್ಮದು ಹೊಟ್ಟೆಯಲ್ಲಿ ನಾವು ಯಾವುದೇ ವಸ್ತುವನ್ನು ತಿಂದು ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿಯನ್ನು ನಾವು ಅಗ್ನಿ ಅಂತ ಕರೀತೇವೆ. ಅದರಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಬರುವಂಥದ್ದು ಆಮ್ಲರಸ, ಪಿತ್ತರಸ ಅಂತ ಹೇಳ್ತೇವೆ. ನಂತರ ಅದರಿಂದ ಯಾಕಂದರೆ ನೀವು ನೋಡಿರ್ಬೋದು, ನಾವು ಎಷ್ಟೇ ಸಾಫ್ಟ್ ಆಹಾರ ತಿಂದರು, ಎಷ್ಟೇ ಗಟ್ಟಿಯಾದ ವಸ್ತುವನ್ನು ತಿಂದರೂ ಸಹ ಅದನ್ನು ಜೀರ್ಣಿಸಿಕೊಳ್ಳುವಂತಹ ಅಗಾಧ ಶಕ್ತಿ ಉಳ್ಳಂತಹ ಅದು ವಸ್ತು ಅಂದರೆ ಅದು ಆಮ್ಲ, ಅಂದರೆ ನಮ್ಮದು ಹೊಟ್ಟೆಲಿರುವಂಥ ಗ್ಯಾಸ್ಟ್ರಿಕ್ ಜ್ಯೂಸ್ ಅಂತ ಹೇಳ್ತೇವೆ. ಸೊ ಅದೇನಾಗ್ತದೆ, ಈಗಿನ ಜನಮಾನಸದಲ್ಲಿ ಮುಂಚಿನ ಜನರಿಗೆ ಈಗಿನ ಜನರಿಗೂ ತುಂಬ ವ್ಯತ್ಯಾಸ. ಯಾಕಂದರೆ ಪ್ರತಿಯೊಂದು ಆಹಾರವೂ ವಿಷ ಅಂತ ಕನ್ಸಿಡರ್ ಮಾಡೋದು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಶಾಸ್ತ್ರ ಪ್ರಕಾರ ಹೇಳೋದಾದ್ರೂ ಸಹ ಅಲ್ಲಿ ಹೇಳ್ತದೆ, ಅಜೀರ್ಣವಾದಂತಹ ಇಲ್ಲದ್ರೆ ಹೊಟ್ಟೆಯಲ್ಲಿ ಜೀರ್ಣವಾಗದಂಥ ಆಹಾರವು ಅದು ಶುಕ್ತತ ಇಲ್ಲದ್ರೆ ಅಮ್ಲತವನ್ನು ಹೊಂದುತ್ತದೆ, ಇಲ್ಲದ್ರೆ ಅದು ವಿಷಕಾರಿ ಆಗುತ್ತದೆ ಅಂತ. ವಿಷಕಾರಿ ಅಂತ ಹೇಗೆ ಹೇಳ್ತಾರೆ ಅಂದರೆ, ಇಲ್ಲಿ ವಿಷಕಾರಿ ಅಂದರೆ ಬಹಳಷ್ಟು ರೋಗಗಳನ್ನು ಇದು ಉದ್ಭವಿಸುತ್ತದೆ ಅಂತ ಹೇಳಿ ಶಾಸ್ತ್ರದ ಪ್ರಕಾರ ಹೇಳಿರ್ತಾರೆ. ನಂತರ ಸಾಮಾನ್ಯವಾಗಿ ಲಕ್ಷಣಗಳು ಹೇಳಬೇಕಾದ್ರೆ ಮೊದಲನೇದಾಗಿ ಆಮ್ಲ, ನಾನು ಹೇಳಿ ಹೆಸರೇ ಹೇಳ್ತಾ ಉಂಟು, ಆಮ್ಲಪಿತ್ತ ಅಂದರೆ ಆಮ್ಲವನ್ನು ನಾವು ಏನು ನಮ್ಮ ಹೊಟ್ಟೆಲಿರುವಂಥ ಆಮ್ಲವು ಮೇಲ್ಭಾಗವಾಗಿ ಸಂಚರಿಸಿ ಎದೆ ಉರಿ, ಬಾಯಲ್ಲಿ ಹುಳಿ ತೇಗು, ನಂತರ ಬಾಯಲ್ಲಿ ಹುಣ್ಣುಗಳು, ನಂತರ ನಮ್ಮದು ಜೀರ್ಣಾಂಗ ವ್ಯೂಹದಲ್ಲಿ ಎಲ್ಲ ಕಡೆ ಉರಿಯ ಸಮಸ್ಯೆಗಳಂದರೆ ಹೊಟ್ಟೆ ಉರಿ, ಎದೆ ಉರಿ. ಸಾಮಾನ್ಯವಾಗಿ ಹೇಳುವಂಥ ಚೆಸ್ಟ್ ಪೇನ್, ಎಲ್ಲರೂ ಆ ಸಮಸ್ಯೆ ಹೇಳುವಾಗ ಹೀಗೆ ಇಟ್ಕೊಂಡಿರ್ತಾರೆ, ಯಾಕಂದರೆ ಅಲ್ಲಿ ಎದೆ ಉರಿ ಬಂದಿರ್ತದೆ. ಸೊ ಇಲ್ಲಿ ನೋವಾಗುವಂಥದ್ದು, ನಂತರ ಒಂಥರ ಸುಸ್ತಾಗುವಿಕೆ, ತಲೆ ಸುತ್ತುವುದು, ನಂತರ ಅಜೀರ್ಣ ಸಮಸ್ಯೆಗಳು, ಅಂದರೆ ಮಲಬದ್ಧತೆ, ಉಸಿರಾಟದಲ್ಲಿ ಆಗುವಂತಹ ಕೆಲವು ಬೇರೆ ಬೇರೆ ವಿಷಯಗಳಲ್ಲಿ ಸಮಸ್ಯೆಗಳು. ಯಾಕಂದರೆ ನಮಗೆ ಹೇಳ್ಬಿಡು ಗ್ಯಾಸ್ಟ್ರಿಕ್ ಪೇಷಂಟ್ಸ್ ಈಗ ಬಂದು ಬಂದು ಹೇಳುವುದೇನೆಂದರೆ ನಮ್ಗೆ ಉಸಿರಾಟ ತೊಂದರೆ, ಯಾಕಂದರೆ ಅದವರದ್ದು ಉಸಿರಿನ ತೊಂದರೆ ಆಗಿರಲ್ಲ ಆ್ಯಕ್ಚುಲಿ, ಇದರದ್ದು ಬಾಧೆಯಿಂದ ಅವರು ಹಾಗೆ ನರಳ್ತಿರ್ತಾರೆ. ನಂತರ ಮಲಬದ್ಧತೆ, ಇಲ್ಲಾಂದರೆ ಲೂಸ್ ಮೋಷನು, ಇಲ್ಲಾಂದರೆ ಸ್ಟೂಲ್ ಹಾರ್ಡ್ ಆಗೋದಂಥದ್ದು, ನಂತರ ಮೂತ್ರ ಉರಿ, ಹೊಟ್ಟೆ ಉರಿ, ತುಂಬ ಲಕ್ಷಣ ಕಂಡಿರ್ತದೆ ಶಾಸ್ತ್ರ ಪ್ರಕಾರ. ಆದರೆ ಎಲ್ಲ, ಯಾಕಂದರೆ ನಾವು ಖಾಲಿ ಜೀರ್ಣಾಂಗವ್ಯೂಹದ ಸಮಸ್ಯೆ ಹೇಳೋದಾದ್ರೆ ಇಂಥದ್ದೆಲ್ಲ ಸಮಸ್ಯೆಗಳು. ಇದರಿಂದಾಗಿ ತುಂಬಾ ಬೇರೆ ಬೇರೆ ಸಿಸ್ಟಮಿಕ್ ಅಂದರೆ ಬೇರೆ ಬೇರೆ ನಮ್ಮ ಅಂಗಾಂಗಗಳಲ್ಲಿ ಸಹ ಬೇರೆ ಬೇರೆ ತರಹದ ಲಕ್ಷಣಗಳು ಕಂಡು ಬರ್ತದೆ. ಹಾಗೆ
ಓಕೆ ಡಾಕ್ಟರ್, ಈಗ ಆಮ್ಲಪಿತ್ತದ ವಿಧಗಳು ಅಂತ ಇದೆಯಾ ಅಂತ, ಗ್ಯಾಸ್ಟ್ರಿಕ್ಕಿಗೆ ಬೇರೆ ಬೇರೆ ರೀತಿಯ ವಿಧಗಳಿದೆಯಾ ಅಂತ?
ಸೈನ್ಸ್ ಪ್ರಕಾರ ಹೇಳೋದಾದ್ರೆ ಅದರಲ್ಲಿ ವಿಧಗಳಿಗಿಂತ ಬೇರೆ ಬೇರೆ ಪ್ರೆಸೆಂಟೇಷನ್ಸ್ಗಳಿರ್ತದೆ. ಅಂದರೆ ಅದ್ರ ಅದು ಯಾವುದರಿಂದ ಉತ್ಪತ್ತಿ ಆಯಿತು, ಯಾವ ಕಾರಣದಿಂದ ಅದರ ಮೇಲೆ ಅದಕ್ಕೆ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಆಸಿಡ್ ಪೆಪ್ಟಿಕ್ ಅಂತ ಕರೀತಾರೆ, ಯಾಕಂದರೆ ಅದು ಹೊಟ್ಟೆಯ ದ್ರವಕ್ಕೆ ಸಂಬಂಧಪಟ್ಟದ್ದು ಅಂತ ವಿಷಯಗಳು. ಕೆಲವು ಕಡೆ ಗ್ಯಾಸ್ಟ್ರೋಇಸೋಫೇಜಿಯಲ್ ರಿಫ್ಲೆಕ್ಸ್ ಡಿಸೀಸ್ ಅಂತ ಕರೀ, ಯಾಕಂದರೆ ಅದು ರಿಫ್ಲೆಕ್ಸ್ ಅಂದರೆ ಗೊತ್ತಿರುತ್ತೆ ನಮಗೆ, ಒಂದು ಪರ್ಟಿಕ್ಯುಲರ್ ಯಾವುದಾದ್ರೂ ಒಂದು ಅಂಶ ಅದರ ವಿರುದ್ಧ ಮುಖ ದಿಕ್ಕಿನಲ್ಲಿ ಸಂಚರಿಸ, ಅಂದರೆ ಅದು ಊರ್ಧ್ವ ಭಾಗವಾಗಿ ಅಧೋಭಾಗ ಹಾಗೆ ಹಾಗೆ ರಿಫ್ಲೆಕ್ಸ್ ಅಂದರೆ ಹೊಟ್ಟೆಯಲ್ಲಿರುವಂತಹ ಸಾಮಾನ್ಯವಾಗಿ ಅಲ್ಲಿರುವಂತಹ ಆಮ್ಲಗಳು ಮೇಲ್ಮುಖವಾಗಿ ಸಂಚರಿಸುವಂಥದ್ದು, ಯಾಕಂದರೆ ಅಲ್ಲಿ ಸ್ಪಿಂಕ್ಟರ್ ಅದು ಕಂಟ್ರೋಲ್ ಮಾಡುವಂಥ ಅಂಶವನ್ನು ಕಳೆದುಕೊಂಡಿರ್ತದೆ. ಹಾಗೆ ನಂತರ ಬೇರೆ ಅಲ್ಸರ್ಸ್ ಇರುತ್ತೆ, ಹೊಟ್ಟೆಯಲ್ಲಿ ಹುಣ್ಣುಗಳು ಅಂತ ಹೇಳ್ತಾರೆ, ಬಾಯಲ್ಲಿ ಹುಣ್ಣುಗಳೆಲ್ಲ ನೋಡಿರ್ತಾರೆ. ಹಾಗೆ ನಮ್ಮ ಹೊಟ್ಟೆಯ ಪದರಗಳಲ್ಲಿ ಹುಣ್ಣು ಇರ್ತದೆ. ನಂತರ ಹೊಟ್ಟೆಯಲ್ಲಿ ಹೆಚ್ಚಿನ ಆಮ್ಲ ದ್ರವ ಸ್ರವಿಕೆ ಇರ್ತದೆ. ಹಾಗೆ ಬೇರೆ ಬೇರೆ ಹೆಸರಲ್ಲಿ ಸೈನ್ಸ್ ಪ್ರಕಾರ ಕರೀತವೆ. ಆಯುರ್ವೇದದಲ್ಲಿ ಹೇಳುವುದಾದ್ರೆ ಆಮ್ಲಪಿತ್ತಕ್ಕೆ ನಮ್ಮ ಆಚಾರ್ಯರೆಲ್ಲ ಊರ್ಧ್ವಗ ಆಮ್ಲಪಿತ್ತ, ಅಧೋಗ ಆಮ್ಲಪಿತ್ತ ಅಂತ ಹೇಳಿ. ಊರ್ಧ್ವಗ ಅಂದರೆ ಈ ಎಲ್ಲ ಸಮಸ್ಯೆಗಳಲ್ಲಿ ಬೇರೆ ಬೇರೆ ಪ್ರೆಸೆಂಟೇಷನ್ ಊರ್ಧ್ವಭಾಗವಾಗಿ ಅಂದರೆ ಎದೆ ಉರಿ, ಹೊಟ್ಟೆ ಉರಿ, ಮತ್ತು ಹೊಟ್ಟೆ ಹುಣ್ಣುಗಳು, ಬಾಯಿ ಹುಣ್ಣುಗಳು, ತಲೆನೋವು, ಇದನ್ನು ಅಂತ. ಅಧೋಭಾಗ ಅಂದರೆ ನಮ್ಮ ಮಲಮೂತ್ರಕ್ಕೆ ಸಂಚರಿಸುವಾಗ ದಾರಿಯಲ್ಲಿ ಆಗುವಂಥ ಕೆಲವೊಂದು ತೊಂದರೆಗಳನ್ನು ಹಾಗೆ ವಿಂಗಡಿಸಿ ಊರ್ಧ್ವಗ ಅಧೋಗ ಅಂತ ಹೇಳ್ತಾರೆ. ಮತ್ತು ಸಾಮಾನ್ಯವಾಗಿ ನಮ್ಮ ಎಲ್ಲ ಸಿದ್ಧಾಂತಗಳು ದೋಷಗಳ ಮೇಲಿರ್ತದೆ ಆಯುರ್ವೇದ, ಯಾಕಂದರೆ ವಾತ ಪಿತ್ತ ಕಫ ಹಾಗೆಲ್ಲ. ಸೊ ಅದರ ಪ್ರೆಸೆಂಟೇಷನ್ ಅಂದರೆ ವಾತಕ್ಕೆ ಹೀಗೆ ಇಂಥದ್ದೇ ಒಂದು ಪ್ರೆಸೆಂಟೇಷನ್ ಅಂತ ಇರ್ತದೆ, ಪಿತ್ತಕ್ಕೆ ಹೀಗೆ ಪ್ರೆಸೆಂಟೇಷನ್. ಹಾಗೆ ಈ ಆಮ್ಲಪಿತ್ತ ಸಮಸ್ಯೆಯಲ್ಲಿ ಆ ಪರ್ಟಿಕ್ಯುಲರ್ ಪ್ರೆಸೆಂಟೇಷನ್ ತಗೊಂಡು ಯಾವ ದೋಷಗಳು ಈ ಪರ್ಟಿಕ್ಯುಲರ್ ಆಮ್ಲಪಿತ್ತವನ್ನು ಹೊಂದಿರುತ್ತದೆ ಅಂತ ಹೇಳಿ ವಿಂಗಡಣೆ ಮಾಡಿ ವಿಧಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಮ್ಮ ಶಾಸ್ತ್ರದಲ್ಲಿ. ಹಾಗೆ
ಓಕೆ ಡಾಕ್ಟರ್, ಈಗ ಇದಕ್ಕೆ ಈ ಆಮ್ಲಪಿತ್ತ ಸಮಸ್ಯೆಗೆ ಏಜ್ ಏನಾದರೂ ಇದೇ ವಯಸ್ಸಿನವರಲ್ಲಿ ಜಾಸ್ತಿ ಕಾಣಸಿಗುತ್ತೆ ಅಂತ ಇದೆಯಾ?
ಸಾಮಾನ್ಯವಾಗಿ ಆ ಹೆಸರೇ ಆಮ್ಲ ಮತ್ತು ಪಿತ್ತ, ಅಂದರೆ ಆಮ್ಲತ ಮತ್ತು ಪಿತ್ತ ಅಂದರೆ ಪಿತ್ತದೋಷದ ಪ್ರಾಧಾನ್ಯತೆ ಕಂಡು ಬರುತ್ತದೆ ಅಂತ ಹೇಳಿ. ಏನಾಗ್ತದಂದ್ರೆ ನಮ್ಮ ಶಾಸ್ತ್ರಕಾರರು, ಆಯುರ್ವೇದ ಶಾಸ್ತ್ರಕಾರರು ಅದನ್ನು ಎಕ್ಸ್ಪ್ಲೇನ್ ಮಾಡಿದರೆ ನಮ್ಮ ಬಾಲ್ಯಾವಸ್ಥೆಯಲ್ಲಿ ಕಫದೋಷದ ಬಾಧೆಗಳು ಜಾಸ್ತಿ, ನಮ್ಮ ಪ್ರೌಢಾವಸ್ಥೆಯಿಂದ ಮಧ್ಯಾವಸ್ಥೆ ಅಂದರೆ ನಾವು ಒಂದು ಸಾಧಾರಣ ಒಂದು 25ರಿಂದ 50 ವರ್ಷದ ತನಕ ಮಧ್ಯಾವಸ್ಥೆ. ಯಾಕಂದರೆ ನಮ್ಮ ಜೀವನದ ಬಹಳಷ್ಟು ಚಟುವಟಿಕೆಗಳು, ಆಹಾರ ವ್ಯವಸ್ಥೆಗಳಲ್ಲಿ ವೈಪರೀತ್ಯ ಎಲ್ಲ ಕಂಡು ಬರುವಂಥದ್ದು ಈ ಪರ್ಟಿಕ್ಯುಲರ್ ಏಜ್ನಲ್ಲಿ. ಸೊ ಹಾಗೆ ಈ ಏಜ್ ಗ್ರೂಪನ್ನು ಸಾಮಾನ್ಯವಾಗಿ ನಾವು ಹೆಚ್ಚಿನ ಈ ಆಮ್ಲಪಿತ್ತ ಸಮಸ್ಯೆಗಳನ್ನು ಕಾಣ್ತೇವೆ ಒಂದು. ನಂತರ ಪ್ರೊಫೆಷನ್ಸ್ ಬಗ್ಗೆ, ವೃತ್ತಿಯಲ್ಲಿ, ಯಾಕಂದರೆ ತುಂಬ ಬಿಸಿ ಶೆಡ್ಯೂಲ್ಸು, ಆಹಾರ ತಗೊಳ್ಳಿಕ್ಕೆ ಟೈಮ್ ಇಲ್ಲ, ತಗೊಳ್ಳುವಂಥದ್ದು ಸೆಡೆಂಟರಿ ಲೈಫ್ ಸ್ಟೈಲ್ ಅಂದರೆ ಚಟುವಟಿಕೆಗಳೆಲ್ಲ ಯಥಾವತ್ತಾಗಿ ಆಗ್ತಾ ಇಲ್ಲ. ನಂತರ ಆಹಾರ ತಗೊಳ್ಳುವ ವಿಧಾನಗಳಲ್ಲಿ, ನಂತರ ಕೆಲವೊಂದು ಪ್ರದೇಶಗಳ ದೇಶದಲ್ಲಿ, ಯಾಕಂದರೆ ನೀವು ಕಾಣ್ಬೋದು ಉತ್ತರ ಭಾಗ, ದಕ್ಷಿಣ ಭಾಗ, ಬೇರೆ ಬೇರೆ ನಮ್ಮ ಜಗತ್ತಿನಲ್ಲಿ ರಾಷ್ಟ್ರಗಳ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ನಮೂನೆಯ ವಾತಾವರಣಗಳು ಕಂಡು ಬರ್ತದೆ. ಹಾಗೆ ಹೆಚ್ಚಾಗಿ ಉಷ್ಣ ಹಾಗೂ ತೀಕ್ಷ್ಣ ಹಾಗೆ ಬಿಸಿ ಪ್ರದೇಶದಲ್ಲೆಲ್ಲ ಈ ಆಮ್ಲಪಿತ್ತ ಸಮಸ್ಯೆಗಳು ಜಾಸ್ತಿ ಕಂಡು ಬರ್ತದೆ.
ಏಜ್ ಅಂತ ಏನಿಲ್ವಾ? ಅಂದ್ರೆ ಈ ಏಜ್
ಏಜ್ ಅಂದರೆ ಹೇಳಿದಲ್ಲ ಮೇಡಮ್, ಅದು ಸಾಧಾರಣ ಪ್ರೌಢಾವಸ್ಥೆಯಿಂದ ಮಧ್ಯಾವಸ್ಥೆ ಅಂದರೆ 25ರಿಂದ 50 ವರ್ಷ ಪಿತ್ತ ಪ್ರಧಾನ ಕಾಲ ಅದು. ಹಾಗೆ ಆ ಪರ್ಟಿಕ್ಯುಲರ್ ಏಜ್ ಗ್ರೂಪಲ್ಲಿ ಜಾಸ್ತಿ ಇರ್ತದೆ. ನಂತರ ಅದರಲ್ಲೊಂದು ಬ್ಯೂಟಿಫುಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಒಂದು ದಿನ, ಈ ನೀವು ಒಂದು ದಿನ ಆಲೋಚನೆ ಮಾಡಿದರೆ ಬೆಳಿಗ್ಗೆಯಿಂದ ರಾತ್ರಿ ನೀವೇ ನಿಮಗೆ ಸ್ವತಃ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ಸಾಧಾರಣ ಮಧ್ಯಾಹ್ನ ಹೊತ್ತಿಗೆ ಊಟದ ಸಂದರ್ಭದ ನಂತರ ಕಾಲದಲ್ಲಿ ಸ್ವಲ್ಪ ಈ ಸಮಸ್ಯೆಗಳು ಉಲ್ಬಣಿಸುವಂಥದ್ದು ಜಾಸ್ತಿ. ಯಾಕಂದರೆ ಆಲ್ರೆಡಿ ಅಲ್ಲಿ ಪಿತ್ತ ಕಾಲ ಇರುತ್ತೆ. ನಂತರ ಊಟದ ಸಂಚಾರದ ಸಮಯದಲ್ಲಿ ಸಹ ಊಟ ಮಾಡುವುದರಿಂದ, ಯಾಕಂದರೆ ಊಟ ಹೊಟ್ಟೆಗೆ ಹೋದ ಕೂಡಲೇ ಅಗ್ನಿಯದ್ದು ಕೆಲಸ ಸ್ಟಾರ್ಟ್, ಅಲ್ಲಿ ಡೈಜೆಷನ್ ಆಗಬೇಕು, ನಾವು ನಮ್ಮ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗಬೇಕು. ಹಾಗೆ ಆಮ್ಲರಸ ಉತ್ಪತ್ತಿ ಜಾಸ್ತಿ ಆವಾಗಲು. ಹಾಗೆ ಈಗಿನ ಮನುಷ್ಯರು ಎಲ್ಲರೂ ಏನು ಮಾಡ್ತಾರೆ ಅಂದರೆ ಆಹಾರ ಕ್ರಮದಲ್ಲಿ ವೈಪರೀತ್ಯ ಇರೋದ್ರಿಂದ ಅಲ್ಲಿ ಹೆಚ್ಚಿನ ಆಮ್ಲ ಉತ್ಪತ್ತಿ ಆಗ್ತದೆ. ಸೊ ಆ ಪರ್ಟಿಕ್ಯುಲರ್ ಟೈಮಲ್ಲಿ, ಈ ಪರ್ಟಿಕ್ಯುಲರ್ ಏಜ್ ಗ್ರೂಪಲ್ಲಿ ಕೆಲವೊಂದು ಸೀಸನ್ ಪ್ರಕಾರ ಹೇಳೋದಾದರೆ ಈ ಸಾಧಾರಣ ಉಷ್ಣ ಋತು ಅಂದರೆ ಸಾಧಾರಣ ಈ ಶರತ್ ಅಂದರೆ ಈ ಅಕ್ಟೋಬರ್ ನವೆಂಬರಿಂದ ಡಿಸೆಂಬರ್ ತನಕ ಹೊರಗಡೆ ಚಳಿ ಇದ್ರೂ ಸಹ ನಮ್ಮ ದೇಹದ ಜೀರ್ಣಕ್ರಿಯೆ ವಿಷಯಗಳಲ್ಲಿ ಬರುವಾಗ ಅಲ್ಲಿ ಸ್ವಲ್ಪ ಈ ಇಂತಹ ವೈಪರೀತ್ಯ ಕಂಡು ಬಂದು ಆ ಕಾಲದಲ್ಲಿ ಪಿತ್ತ ಕಾಲ ಜಾಸ್ತಿ ಅಂತ ಹೇಳಿ ಬಂದು ಈ ಆಮ್ಲಪಿತ್ತಗಳು ಹಾಗೆ ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ದಿನದ ಬೇರೆ ಬೇರೆ ಸ್ತರಗಳಲ್ಲಿ ಕಂಡು ಬರ್ತದೆ.
ಸಮಯ.
ಹಾಗೆ
ಡಾಕ್ಟರ್, ಈಗ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬೇರೆ ಕಾಯಿಲೆಗಳು ಉಂಟಾಗ್ಬೋದಾ? ಇದು ಈ ಸಮಸ್ಯೆಯಿಂದಾಗಿ ಆ ಕಾಯಿಲೆಗಳು ಬರ್ಬೋದಾ ಅಂತ
ಖಂಡಿತ ಅದಕ್ಕೆ ನಾನು ಇಲ್ಲಿ ಪ್ರಾರಂಭ ಮಾಡುವಾಗಲೇ ಹೇಳಿದ್ದೆ, ಅದನ್ನು ಕಂಪ್ಲೀಟ್ ಒಂದು ಪರ್ಟಿಕ್ಯುಲರ್ ಸಪರೇಟ್ ರೋಗ ಅಥವಾ ಡಿಸೀಸ್ ಕನ್ಸಿಡರ್ ಮಾಡಿ ಇದು ಬಹಳಷ್ಟು ಅಂದರೆ ಅಗ್ನಿಯ ಕಾಂಟೆಕ್ಸ್ಟ್ ಹೇಳುವಾಗ ನಮ್ಮ ಆಚಾರ್ಯ ಹೇಳ್ತಾರೆ ಸಮೂಲಂ ಹಿ ಸರ್ವರೋಗಾಣಂ, ಅಂದರೆ ಎಲ್ಲ ರೋಗಕ್ಕೂ ಕಾರಣ ಈ ನಮ್ಮ ಅಗ್ನಿ ಅಥವಾ ನಮ್ಮ ಜೀರ್ಣಕ್ರಿಯೆ, ನಮ್ಮ ಈ ಜೀರ್ಣ ವ್ಯವಸ್ಥೆ ಅಂತೇಳಿ. ಯಾಕಂದರೆ ಮನುಷ್ಯ ತಿಂದ ಆಹಾರ ದೇಹಕ್ಕೆ ಸೇರದಿದ್ರೆ ಮತ್ತೆ ಅವನಿಗೆ ಬೇರೇನು ಅಂದರೆ ಇಡೀ ಜೀವನವನ್ನು ಅದರಲ್ಲೇ ಕಳಿಬೇಕು. ಹಾಗಾಗಿ ಈ ಸಮಸ್ಯೆ ಪ್ರಧಾನವಾಗಿ ಕಂಡು ಬರುವಂಥದ್ದು ನಮಗೆ ಅಜೀರ್ಣ. ಅದು ಅದರ ಫಾಲೋ ಆಗಿ ಅಜೀರ್ಣ ಅಂದ ಕೂಡಲೇ ನಿಮಗೆ ಈಗ ಅಂದಾಜಾಗಿರ್ಬೋದು, ಒಂದು ವಾಂತಿ, ಬೇದಿ, ಇಲ್ಲಾಂದರೆ ಹೊಟ್ಟೆ ನೋವು, ಹೊಟ್ಟೆ ಉರಿ. ಈಗಿನ ಜನ್ರೇಷನಲ್ಲಿ ಬಹಳಷ್ಟು ಸಫರ್ ಆಗುವಂಥದ್ದು ಇಂಥದ್ದೇ ಅಲ್ಲ, IBS. ಅವರೇ ಬಂದು ಹೇಳ್ತಾರೆ ನಮಗೆ IBS ಇದೆ, ನಮಗೆ IBD, ಯಾಕಂದರೆ ಅದು ಅವರಾಗೆ ಅಂಡರ್ಸ್ಟ್ಯಾಂಡ್ ಮಾಡಿರ್ತಾರೆ. ಹಾಗೆ ಪ್ರಧಾನವಾಗಿ ಏನಂದರೆ ಸತ್ವ, ದೇಹದಲ್ಲಿನ ಸತ್ವ ಕಮ್ಮಿ ಆಗ್ತದೆ. ಯಾಕಂದರೆ ತಿಂದ ಆಹಾರ ಅಜೀರ್ಣ ಆಗ್ತದೆ, ಆಮ್ಲದಿಂದ ಉತ್ಪತ್ತಿಯಾದ ಸಮಸ್ಯೆಯಿಂದ ಬೇರೆ ಬೇರೆ ಅಲ್ಸರ್ ಆಗ್ತದೆ, ನಂತರ ಅಲ್ಲಿ ಗಾಯಗಳಾಗ್ತವೆ, ಒಳಗೆ ಉರಿಯೂತ ಬಂದಿರ್ತದೆ. ಹಾಗೆ ನಮ್ಮ ಹುಮ್ಮಸ್ಸು, ಜೀವನದ ಹುಮ್ಮಸ್ಸು, ಶಕ್ತಿ ಎಲ್ಲವೂ ಕಮ್ಮಿ ಆಗ್ತಾ ಬರ್ತದೆ. ಅದರಿಂದಾಗಿ ಹಿಮೋಗ್ಲೋಬಿನ್ ಲೆವೆಲ್ ಆಗ್ಬೋದು, ನಮ್ಮ ನ್ಯೂಟ್ರಿಷನಲ್ ಲೆವೆಲ್ ಆಗ್ಬೋದು, ನಮ್ಮ ತೂಕದಲ್ಲಿ ಆಗ್ಬೋದು, ನಮ್ಮ ಜೀವನದ ಕೆಲಸ ಸಾಮರ್ಥ್ಯಗಳಾಗ್ಬೋದು, ಎಲ್ಲರಲ್ಲೂ ಇದು ವೈಪರೀತ್ಯವನ್ನು ಉಂಟು ಮಾಡ್ತದೆ.
ಉಂಟು ಮಾಡ್ತದೆ.
ಹಾಗೆ
ಈ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬೇರೆ ಯಾವುದೆಲ್ಲ ಕಾಯಿಲೆಗಳು ಬರ್ಬೋದು ಅಂತ ಮಾತಾಡ್ತಿದ್ವಿ. ಅಂದ್ರೆ ಯಾವುದೆಲ್ಲ ಕಾಯಿಲೆಗಳು ಇದರಿಂದಾಗಿ ಬರುವಂತದ್ದು ಅಂತ?
ಯೂಶ್ವಲಿ ಈ ಸಮಸ್ಯೆಯಿಂದ ಬೇರೆ ಬೇರೆ ಸಿಸ್ಟಮ್ಸ್ ಅಂದರೆ ನಮ್ಮ ದೇಹದಲ್ಲಿ ಹೃದಯ ಸಹ ಸಿಸ್ಟಮ್ಸ್ ಇದೆ, ಅಂದರೆ ಉಸಿರಾಟದ ವ್ಯವಸ್ಥೆ ಇದೆ, ನಂತರ ನಮ್ಮದು ರಕ್ತ ಸಂಚಾರದ ವ್ಯವಸ್ಥೆ ಇದೆ, ನಂತರ ಜೀರ್ಣದ ವ್ಯವಸ್ಥೆ ಇದೆ, ನಂತರ ನಮ್ಮ ನರಮಂಡಲದ ವ್ಯವಸ್ಥೆ ಇದೆ. ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಈ ಆಮ್ಲಪಿತ್ತದಿಂದ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ವೈಪರೀತ್ಯ ಕಂಡು ಬರ್ತದೆ. ಸಾಮಾನ್ಯವಾಗಿ ಜೀರ್ಣ ವ್ಯವಸ್ಥೆ ತಗೊಳ್ಳೋದು ನಾನು ಹೇಳಿದೆ ಆಲ್ರೆಡಿ. ಗ್ಯಾಸ್ಟ್ರಿಕ್ ಅಲ್ಸರ್ಸ್ ಯೂಶಲಿ ನಮ್ಮ ಈಗ ಸಾಮಾನ್ಯ ಜನಪದಗಳಲ್ಲಿ ಉಂಟು ಮಾಡುವಂಥದ್ದು ಅತಿ ಆಹಾರದ ಖಾರ ಸೇವನೆ, ನಂತರ ಆಲ್ಕೋಹಾಲ್, ಟೊಬ್ಯಾಕೊ ಅಂತ ತುಂಬ ದೊಡ್ಡ ಯಾರಿಗೆ ನೋಡಿ ಸಾಧಾರಣ ಒಂದು 20% ಆಫ್ the population ಈಗ ಸಫರಿಂಗ್ ಇದ್ದಾರೆ ಗ್ಯಾಸ್ಟ್ರಿಕ್ ಅಲ್ಸರ್ಸ್, ಡಿಯೋಡಿನಲ್ ಅಲ್ಸರ್ಸ್ ಅಂದರೆ ಹೊಟ್ಟೆಯಲ್ಲಿ ಹುಣ್ಣಾಗುವಂಥದ್ದು. ಹುಣ್ಣಾದ ಕೂಡಲೇ ರಕ್ತಸ್ರಾವ ಅದರದ್ದೊಂದು ಅವಿಭಾಜ್ಯ ಅಂಗ ಅದರದ್ದು. ಸೊ ರಕ್ತಸ್ರಾವ ಆದ ಕೂಡಲೇ ಅಲ್ಲಿ ಎನಿಮಿಯಾ ನಮ್ಮದು ಫಸ್ಟ್ ಅಂದರೆ ಅದರ ಪ್ರೆಸೆಂಟೇಷನ್. ಎನಿಮಿಯಾ ಅಂದರೆ ರಕ್ತಹೀನತೆಗಳು ಪ್ರಾರಂಭವಾಗ್ತದೆ. ನೀವು ಉದಾಹರಣೆಗೆ ಹೃದಯದಲ್ಲಿ ತಗೊಳ್ಳೋದಾದರೆ ಅಲ್ಲಿ ಹೃದಯ ಯಾಕಂದರೆ ಈ ಆಮ್ಲಪಿತ್ತದಿಂದ ಸಾಮಾನ್ಯವಾಗಿ ಜನರು ಈ ರಕ್ತ ಪರಿಚಯ ಅಂದರೆ ಹೈಪರ್ ಟೆನ್ಷನ್, BP ಅಂತಹ ಸಮಸ್ಯೆಗಳಿಗೆ ಒಳಪಡ್ತಾರೆ. ನಂತರ ಉಸಿರಾಟ ಸಮಸ್ಯೆಯಲ್ಲಿ ಹೇಳೋದಾದರೆ ಯಾವಾಗಲೂ ಶಕ್ತಿಹೀನತೆಯಿಂದಾಗಿ ಅಲ್ಲಿ ಉಸಿರಾಟ ತೊಂದರೆ ಬರುತ್ತೆ. ನಂತರ ತಲೆನೋವು ಮತ್ತು ಕಣ್ಣುರಿ, ನಂತರ ಮೂತ್ರ ಮತ್ತು ಮಲದ ವಿಷಯ ತಗೊಳ್ಳೋದಾದರೆ ಯಾವಾಗಲೂ ಮಲದಲ್ಲಿ ಮಲಬದ್ಧತೆ ಅಥವಾ ಉರಿ ಮಲ ಇಲ್ಲದ್ರೆ ಉರಿ ಮೂತ್ರ ಅಂತ ಬೇರೆ ಬೇರೆ ಸಮಸ್ಯೆಗಳು ಬೇರೆ ಬೇರೆ ರೋಗಕ್ಕೆ ಇದು ಎಡೆ ಮಾಡಿಕೊಡ್ತದೆ ಈ ಸಮಸ್ಯೆಯಿಂದಾಗಿ. ಹಾಗೆ
ಓಕೆ ಡಾಕ್ಟರ್, ಈಗ ಇದಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಆಯುರ್ವೇದದಲ್ಲಿ ಚಿಕಿತ್ಸಾ ಕ್ರಮಗಳು ಯಾವ್ದಿದೆ?
ಖಂಡಿತವಾಗ್ಲೂ, ಯಾಕಂದರೆ ಶಾಸ್ತ್ರಕಾರದಲ್ಲಿ ಅದರ ಡೈರೆಕ್ಟ್ ಆಗೋದಕ್ಕೆ ಚಿಕಿತ್ಸಾ ಕ್ರಮಗಳನ್ನು ಅಂತ ಹೇಳಿ ಹೀಗೆ ಮೆನ್ಷನ್ ಮಾಡಿದ್ರು ಸಹ ಬೇರೆ ಬೇರೆ ಕಾಂಟೆಕ್ಸ್ಟಲ್ಲಿ ಅಂದರೆ ಹೀಗೆ ಆಮ್ಲ ಪಿತ್ತದ ಪ್ರೆಸೆಂಟೇಷನ್ ಅಂದರೆ ಈ ಸಮಸ್ಯೆಯ ಲಕ್ಷಣಗಳು ಎಲ್ಲೆಲ್ಲಿ ಕಂಡು ಬರ್ತದೆ, ಅದನ್ನು ಹೇಗೆ ಟ್ರೀಟ್ ಮಾಡಬೇಕಂತ ಹೇಳಿ ಖಂಡಿತವಾಗ್ಲೂ ಬಹಳ ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡಿ. ಯಾಕಂದರೆ ಅವರು ಎಷ್ಟು ಜ್ಞಾನಿಗಳಿದ್ರಂದರೆ ಪ್ರತಿಯೊಂದು ಆಹಾರ ಕ್ರಮ, ವಿಹಾರ ಕ್ರಮ, ನಂತರ ಪ್ರತಿಯೊಂದು ಚಟುವಟಿಕೆಗಳನ್ನು ನೋಟ್ ಮಾಡಿಕೊಂಡು ಅಲ್ಲಿಂದ ಅವರು ಚಿಕಿತ್ಸೆ ಹೇಳಿದ. ಉದಾಹರಣೆಯಾಗಿ ನಾವು ತಗೊಳ್ಳುವಂತಹ ಒಂದು ಐಟಮ್ಸ್ ಆಹಾರ ಕ್ರಮಗಳಲ್ಲಿ ಬೇರೆ ಬೇರೆ ಟೇಸ್ಟ್ ಇರ್ತದೆ. ಅಂದರೆ ಮಧುರ, ಆಮ್ಲ, ಲವಣ, ತಿಕ್ತ, ಕಷಾಯ ಅಂದರೆ ಆರು ನಮೂನೆ ಷಡ್ರಸ ಅಂತ ಹೇಳ್ತಾರೆ. ಆ ರಸದ ಪರಿಣಾಮ ನೋಡಬೇಕಾದ್ರೆ ನಿಮ್ಗೆ ಸಾಧಾರಣವಾಗಿ ಈ ಮಧುರ ಮತ್ತು ಯಾವುದು ಕಷಾಯ, ತಿಕ್ತಗಳೆಲ್ಲ ಈ ಸಮಸ್ಯೆಗೆ ಸಾಧಾರಣವಾಗಿ ಡಿಸ್ಟರ್ಬ್ ಮಾಡೋದಿಲ್ಲ. ಅದೇ ಈ ಆಮ್ಲರಸ, ತಿಕ್ತ, ಕಟುರಸ ಅಂದರೆ ಖಾರ, ಆಮ್ಲ ಅಂದರೆ ಹುಳಿ, ನಂತರ ಲವಣ ಅಂದರೆ ಉಪ್ಪು, ಈ ಸಮಸ್ಯೆಗಳು, ಈ ಮೂರು ರಸಗಳು ಸಾಮಾನ್ಯವಾಗಿ ಅದನ್ನು ಜಾಸ್ತಿ ಮಾಡ್ತದೆ. ಹಾಗಾಗಿ ಚಿಕಿತ್ಸೆ ಹೇಳುವಾಗ ಸಹ ಹೇಳ್ತಾನೆ ಶೀತ ಚಿಕಿತ್ಸೆ ನಂತರ ಅದರ ವಿರುದ್ಧ ರಸದಲ್ಲಿ ಅದನ್ನು ಟ್ರೀಟ್ ಮಾಡಿ. ಯಾಕೆ ತಿಕ್ತ ರಸಗಳು ಅಂದರೆ ಕಹಿ, ನಂತರ ಸ್ವಲ್ಪ ಮಧುರ ಅಂಶ, ಸ್ವಲ್ಪ ಸಿಹಿಯಲ್ಲಿ ಅಂಥದ್ದೆಲ್ಲ ಅವುಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಮಾನ್ಯವಾಗಿ ಆಹಾರ ರಸಕ್ರಮದಲ್ಲಿ ಇದು ಚಿಕಿತ್ಸೆ. ಮತ್ತು ಸ್ವಲ್ಪ ಹೋಗುದಾದರೆ ನಮ್ಮ ಔಷಧಗಳು, ನಂತರ ಶೋಧನ ಕ್ರಮಗಳು. ಈ ಆಮ್ಲಪಿತ್ತ ಸಮಸ್ಯೆ ಹೆಚ್ಚಾದಂಗೆ ಕ್ರಾನಿಸಿಟಿ ಅಂದರೆ ತುಂಬ ತುಂಬ ದಿನಗಳ ತನಕ ಸಫರ್ ಇದ್ದರೆ ಅದರಿಂದ ಬೇರೆ ಬೇರೆ ಪಿತ್ತದ ಸಮಸ್ಯೆ ಬರುತ್ತೆ. ಅಂದರೆ ಸ್ಕಿನ್ ತಗೊಂಡ್ರೆ ಅಲ್ಲಿ ಸ್ಕಿನ್ ರ್ಯಾಷಸ್ ಮತ್ತು ಉರಿ ತುರಿಸುವಿಕೆ ಅದು ಇದು ತುಂಬ. ಹಾಗೆ ಈ ಎಲ್ಲ ದೋಷಗಳು ದುಷ್ಟ ದೋಷಗಳಂತ ಹೇಳಿ ಅದನ್ನು ನಿರ್ಹರಣೆ ಮಾಡಲಿಕ್ಕೆ ಸಾಧಾರಣವಾಗಿ ಶೋಧನ ಚಿಕಿತ್ಸೆಗಳನ್ನು ಹೇಳ್ತಾರೆ. ಈ ಆಮ್ಲಪಿತ್ತದಲ್ಲಿ ಪಿತ್ತ ಜಾಸ್ತಿ ಸಮಸ್ಯೆ ಇರುವುದರಿಂದ ಸಾಮಾನ್ಯವಾಗಿ ವಿರೇಚನ ಅಂದರೆ ಪಿತ್ತವನ್ನು ಹೊರಗಾಕುವಂತಹ ಒಂದು ವಿಧಾನವನ್ನು ಅಲ್ಲಿ ಶೋಧನದ ಪ್ರಕಾರವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಔಷಧ ಕ್ರಮ ತಗೊಳ್ಳೋದಾದರೆ ನಾನು ಹೇಳಿದ್ದೇನೆ, ಔಷಧದಲ್ಲಿ ನಮಗೆ ತುಂಬ ಆಲೋಚನೆ ಬರ್ತದೆ. ಔಷಧ ಕ್ರಮ ಕೂಡ ಹೇಗೆಂದರೆ ಪ್ರಧಾನವಾಗಿ ಇದು ಅಗ್ನಿಗೆ ಸಂಬಂಧಪಟ್ಟ, ಅಗ್ನಿ ಅಂದರೆ ಜೀರ್ಣ ವ್ಯವಸ್ಥೆಗೆ. ಜೀರ್ಣ ವ್ಯವಸ್ಥೆ ಸರಿಯಾಗಿ ಏನು ಮಾಡಬೇಕು ನಾವು, ಆ ಪರ್ಟಿಕ್ಯುಲರ್ ಜೀರ್ಣ ವ್ಯವಸ್ಥೆ ಸುರುವಿಗೆ ಸರಿ ಮಾಡಬೇಕು. ಆಗ ಮಾತ್ರ ಆಮ್ಲಪಿತ್ತವನ್ನು, ಯಾಕಂದ್ರೆ ಇಲ್ಲದ ನಾವು ಸುಮ್ಮನೆ ಬೇಕಾದಷ್ಟು ಮದ್ದು ಕೊಟ್ಟು ಇದು ಕಷ್ಟ ಅದು ಅಲ್ಲಿ ಸರಿ ಮಾಡ್ಲಿಕ್ಕೆ ಆಗಲ್ಲ. ಫಸ್ಟಿಗೆ ಅವನ ಜೀರ್ಣಕ್ರಿಯೆ ಸರಿ ಮಾಡಲಿಕ್ಕೆ ಮೆಡಿಸಿನ್ ಕೊಡ್ತೇವೆ. ಅದರೊಟ್ಟಿಗೆ ಆಮ್ಲತೆಯನ್ನು ಅಲ್ಲಿ ಸಿಂಪ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟ್ ಅಂದರೆ ಒಂದು ಮನುಷ್ಯನಿಗೆ ಆಮ್ಲಪಿತ್ತ ಸಮಸ್ಯೆಯಿಂದ ಖಾಲಿ ಉರಿ ಸಮಸ್ಯೆಗಳು ಬರ್ಬೋದು, ಕೆಲವು ಮನುಷ್ಯರಿಗೆ ಖಾಲಿ ನೋವಿನ ಸಮಸ್ಯೆಗಳು ಬರ್ಬೋದು, ಕೆಲವು ಮನುಷ್ಯರಿಗೆ ಖಾಲಿ ಅಜೀರ್ಣ ಸಮಸ್ಯೆಗಳು, ಹಾಗೆ ಬೇರೆ ಬೇರೆ ಪ್ರೆಸೆಂಟೇಷನ್ ಇರ್ತದೆ. ಅದಕ್ಕೆ ಸಹ ಕರೆಕ್ಟಾಗಿ ನಾವೊಂದು ಹಾಗೆ ಅದರದ್ದು ಪರ್ಟಿಕ್ಯುಲರ್ ಟ್ರೀಟ್ಮೆಂಟನ್ನು ಚಾಯ್ಸ್ ಮಾಡ್ತೇವೆ. ನಂತರ ಇಲ್ಲಿ ತುಂಬ ಇಂಪಾರ್ಟೆನ್ಸ್ ಅಂದರೆ ನಮ್ಮ ಆಹಾರ ಕ್ರಮ, ನಂತರ ಜೀವನ ಶೈಲಿ, ನಂತರ ಔಷಧೋಪಚಾರ. ಈ ಮೂರು ಒಂದು ಒಂದೊಂದು ಒಂದೊಟ್ಟಿಗೆ ಇದ್ದರೆ ಮಾತ್ರ ಇದು ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ನಮಗೆ.
ಓಕೆ ಡಾಕ್ಟರ್, ಈಗ ಇದೆಲ್ಲ ಚಿಕಿತ್ಸೆಗಳು ನೀವು ಕೊಡ್ತೀರಿ ಅಂತ ಹೇಳಿದ್ರೆ ಅದೇ ರೀತಿ ಅದನ್ನ ಪತ್ತೆ ಹಚ್ಚಲಿಕ್ಕೆ ಏನಾದರೂ ಟೆಸ್ಟ್ಗಳಿದೆಯಾ? ಅಂದ್ರೆ ಲ್ಯಾಬ್ ಟೆಸ್ಟ್ ಇರ್ಬೋದು, ಬ್ಲಡ್ ಇದು ಟೆಸ್ಟ್, ಆ ರೀತಿ ಆದ್ರೂ ಏನಾದರೂ ಇದೆಯಾ ಅಂತ?
ಆಯುರ್ವೇದ ಶಾಸ್ತ್ರದ ಪ್ರಕಾರ ಸಾಮಾನ್ಯವಾಗಿ ಇಂಥ ಎಲ್ಲ ಸಮಸ್ಯೆಗಳು ಅಂದರೆ ಇದೆಲ್ಲ ನಾನು ಮೈನ್ಯೂಟಾಗಿ ಡಿಸ್ಕ್ರೈಬ್ ಪ್ರತಿಯೊಂದನ್ನು ಡೀಟೈಲಾಗಿ ಮಾಡಿದ ಅಲ್ಲಲ್ಲಿ ಸಹ ಕೆಲವು ಅಂಶಗಳು ಹೇಳ್ತಾನೆ. ಬಟ್ ಪ್ರಧಾನವಾಗಿ ಸಿಂಪ್ಟಮ್ಸ್, ಲಕ್ಷಣದಿಂದ ಅಂದರೆ ನಾವು ಹೇಳಿದೆ ಉರಿ ಬರ್ತದೆ, ನೋವು ಬರ್ತದೆ, ಸುಸ್ತಾಗ್ತದೆ, ತಲೆನೋವು ಬರ್ತದೆ, ಬಾಯಿ ಹುಣ್ಣಾಗ್ತದೆ, ಇದನ್ನೆಲ್ಲ ಪ್ರೆಸೆಂಟೇಷನ್ ನೋಡುವ ಮೂಲಕ ನಾವು ರೋಗವನ್ನು ಕಂಡುಹಿಡಿತೇವೆ ಆಯುರ್ವೇದ ಪ್ರಕಾರವಾಗಿ. ಹಾಗೂ ತುಂಬ ಬೇರೆ ಬೇರೆ ಟೆಸ್ಟ್ ಆಯುರ್ವೇದ ಪ್ರಕಾರ ಮಾಡಲಿ, ಬಟ್ ಅದನ್ನೀಗ ವೈಜ್ಞಾನಿಕವಾಗಿ ನಮ್ಮೊಂದಿಗೆ ಮಾಡುವಂಥ ವಿಧಾನಗಳಿಲ್ಲ. ಬಟ್ ಪರ್ಟಿಕ್ಯುಲರ್ ನಾವು ಈಗಿನ ಸೈಂಟಿಫಿಕ್ ಎರಾದಲ್ಲಿ ಈಗ ಟೆಕ್ನಾಲಜಿ ಯೂಸ್ ಮಾಡೋದಾದರೆ ಬಹಳಷ್ಟು ವಿಧ ಇದೆ. ನಾನು ಹೇಳಿದೆ ಈಗ ಬ್ಲಡ್ ಟೆಸ್ಟಿಂದಾಗಿ ಕೆಲವೊಂದು ವಿಧಗಳನ್ನು ಪತ್ತೆ ಹಚ್ಚಬಹುದು. ಎಕ್ಸಾಂಪಲ್ ಹೇಳಬೇಕಾದ್ರೆ ನಾನು ಹೇಳಿದೆ ಗ್ಯಾಸ್ಟ್ರಿಕ್ ಅಲ್ಸರ್ ಆಗುತ್ತೆ, ಅಲ್ಲಿ ಬ್ಲೀಡಿಂಗ್ ಆಗುತ್ತೆ, ಅದನ್ನೆಲ್ಲ ನಾವು ಬ್ಲಡ್ ಟೆಸ್ಟ್ ಈಗ ನೋಡಿ HB component ಕಮ್ಮಿ ಉಂಟು, ರಕ್ತದ ಅಂಶ ಕಮ್ಮಿ ಇದೆ, ಅದನ್ನು ನಾವು ಹಿಂಟು ತಗೊಳ್ಬೋದು, ಇದು ಎಲ್ಲಿಯೋ ಹುಣ್ಣಾಗಿದೆ ಅಂತ ಹೇಳಿ. ಅದು ಬಿಟ್ಟು ಸಾಮಾನ್ಯವಾಗಿ ಆಮ್ಲಪಿತ್ತಕ್ಕೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದರೆ ಇದು ಇನ್ಫೆಕ್ಷನ್ ಅಂದಾಜ ಆಗುತ್ತೆ. ನಾನು ಆಗ ಹೇಳಿದೆ ಒಂದು ಜೀರ್ಣ ವ್ಯೂಹದ ಅನ್ನನಾಳ ಸಮಸ್ಯೆಯಿಂದ, ಇನ್ನೊಂದು ಆಮ್ಲದ ಸಮಸ್ಯೆಯಿಂದ. ಬಟ್ ಇನ್ನೊಂದು ಇದೆ, ಅನ್ನೊಂದು ಏನಂದರೆ ಇನ್ಫೆಕ್ಷನ್ಸ್ ಅಂದರೆ ಈ ಕೆಲವು ಬ್ಯಾಕ್ಟೀರಿಯಾಗಳು, ಕೆಲವು ಈ ಬೇರೆ ಬೇರೆ ಜೀವಿಗಳಿಂದಾಗಿ ಉಪದ್ರವ. ಯಾಕಂದರೆ H pylori ತುಂಬ ಈಗಿನ ಜಗತ್ತಲ್ಲಿ ಬಹಳಷ್ಟು ಜನರಿಗೆ ಉಪದ್ರವ ಮಾಡುವಂಥ ಒಂದು ಬ್ಯಾಕ್ಟೀರಿಯಾ. ಅಲ್ಲಿ ಅದರಿಂದಾಗಿ ಸಹ ಅದನ್ನು ಆಮ್ಲಪಿತ್ತವನ್ನು ಪತ್ತೆ ಹಚ್ಚ. ಯಾಕಂದರೆ ಆ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಾ, ಆ ಪರ್ಟಿಕ್ಯುಲರ್ ಆರ್ಗನಿಸಮನ್ನು ಕಂಡುಹಿಡಿಯಲು ಬಹಳಷ್ಟು ವಿಧಾನ ಇದೆ, ಅದರಿಂದ ಸಹ ನಾವು ಮಾಡ್ಬೋದು. ಅದು ಬಿಟ್ಟರೆ ಬೇರೆ ಬೇರೆ ವಿಧಾನ ಅಂದರೆ ಬೇರಿಯಂ ಎನಿಮಾ ಕೊಟ್ಟು ನಾವು ಎಕ್ಸ್ರೇ ಅಂತ ತೆಗಿತೇವೆ, ಯಾಕಂದರೆ ಎಲ್ಲಿ ಅಲ್ಸರ್ ಆಗಿದೆ, ಯಾವ ಪ್ರದೇಶದಲ್ಲಿ ಹುಣ್ಣಾಗಿದೆ ಅದು ನೋಡ್ತೇವೆ. ಮತ್ತು ಈಗ ಟೆಕ್ನಿಕಲಿ ತುಂಬ ಡೆವಲಪ್ ಇದ್ದಾವೆ, ಬೇರೆ ಬೇರೆ ವಿಧಾನ ಉಂಟು, CT scan, MRI ಬಹಳಷ್ಟು. ಯಾಕಂದರೆ ಅಲ್ಲಿ ಆ ರೋಗದ ಸಮಸ್ಯೆಗಳು ಬಹಳಷ್ಟು ಡೀಪರ್ ಟು ಡೀಪರ್ ಹೋದಂಗೆ ನಮಗೆ ಕಂಡುಹಿಡಿಯುವ ವಿಧಾನಗಳು ಸಹ ತುಂಬ ಕಷ್ಟನೇ. ಅದಕ್ಕೆ ಸರಿ,
ಡಾಕ್ಟರ್, ಈಗ ಆಮ್ಲಪಿತ್ತ ರೋಗದಲ್ಲಿ ಮನಸ್ಸಿನ ಮಹತ್ವ ಏನು ಅಂತ?
ಖಂಡಿತ ಅಲ್ಲಿನ ಈ ನಮ್ಮ ಆಚಾರ್ಯರು, ನಮ್ಮ ಶಾಸ್ತ್ರಕಾರರು ಏನು ಹೇಳ್ತಾರೆ ಅಂದರೆ ಆಹಾರದ ಸಮಸ್ಯೆ ಪ್ರಾರಂಭ ಮಾಡಿ ಅವರು ಪ್ರತಿಯೊಂದು ಆಹಾರ ವರ್ಗ, ಶಾಖ ವರ್ಗ, ಪ್ರತಿಯೊಂದು ಐಟಮನ್ನು ಎಕ್ಸ್ಪ್ಲೇನ್ ಮಾಡಿದೆ. ಬಟ್ ಅಲ್ಲಿ ಬರುವಾಗ ಜೀವನ ಶೈಲಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವುದರಿಂದಾಗಿ ಆಮ್ಲಪಿತ್ತ ಬರ್ತದೆ, ಹೇಗೆ ಬರ್ತದೆ. ಎಂಡ್ ಹೋಗುವಾಗ ಸ್ಟಾರ್ಟ್ ಮಾಡ್ತಾರೋ ಕಾಮ, ಕ್ರೋಧ, ಭಯ, ಮೋಸ, ಈರ್ಷ. ಅಂದರೆ ನಾವು ನಮ್ಮ ಆ್ಯಂಗರ್, ನಮ್ಮ ಕೋಪ, ನಂತರ ನಮ್ಮ ಭಯ, ನಮ್ಮ ನಡವಳಿಕೆ, ನಮ್ಮ ಬಿಹೇವಿಯರ್ಸ್, ನಮ್ಮ ಮೆಂಟಲ್ ಸ್ಟೇಟಸ್ ಎಲ್ಲವೂ ಇಲ್ಲಿ ಇನ್ಫ್ಲುಯೆನ್ಸ್ ಆಗಿದೆ. ಯಾಕಂದರೆ ಅದೆಲ್ಲವೂ ಪಿತ್ತವರ್ಧನೆಯಲ್ಲಿ ಮುಖ್ಯ ಕಾರಣವಾಗಿರ್ತದೆ. ಆದ್ದರಿಂದ ಮನಸ್ಸು ಖಂಡಿತವಾಗಿ ಇದರಲ್ಲಿ ಇನ್ವಾಲ್ವ್. ಯಾಕಂದರೆ ವೈಜ್ಞಾನಿಕವಾಗಿ ಹೇಳೋದಾದ್ರೂ ಸಹ ಸೈಕೋಸೊಮ್ಯಾಟಿಕ್ ಇಶ್ಯೂಸು ನಮ್ಮ ಗಟ್ ಬ್ರೈನ್ ಆಕ್ಸೆಸ್ ಇದೆ. ಯಾಕಂದರೆ ಪ್ರತಿಯೊಂದು ನಾವು ಮನಸ್ಸಲ್ಲಿ ಏನು ನಾವು ಸ್ಟ್ರೆಸ್ ತಗೊಳ್ತೇವೆ ಅದು ನಮ್ಮ ದೇಹದ ಜೀರ್ಣವ್ಯೂಹದ ವ್ಯವಸ್ಥೆಯಲ್ಲಿ ಸಹ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ. ಹಾಗಾಗಿ ಖಂಡಿತವಾಗಿ ಮನಸ್ಸಿನ ಸಮಸ್ಯೆಯಿಂದ ಸಹ ಇಂತಹ ಸಮಸ್ಯೆಗಳು ಉಲ್ಬಣಗೊಳ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
ಡಾಕ್ಟರ್, ಈಗ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರದೇ ಇರೋ ರೀತಿಯ ತಡೆಗಟ್ಟಲಿಕ್ಕೆ ಏನಾದರೂ ಕ್ರಮಗಳಿದೆಯಾ?
ಖಂಡಿತವಾಗಲೂ ಇದು ಬಹಳವಾಗಿ ಉಚಿತವಾಗಿ ಮಾಡುವಂಥದ್ದು. ಯಾಕಂದರೆ ಈಗ ಹೇಗೆ ಜನಮಾನಸಲ್ಲಿ ಹೇಗಿದೆ ಅಂದರೆ, ಒಂದು ಸ್ವಲ್ಪ ಇದೇನೋ ಸ್ವಲ್ಪ ಕಂಡ್ಕೊಂಡ್ರೆ ಕೂಡಲೇ ಡಾಕ್ಟರ್ ಹೆದರಿದ್ರೆ ಅವರು ಹೆದರ್ತಾರೆ, ಡಾಕ್ಟರ್ಗೆ ಹೆದರ್ಸ್ತಾರೆ. ಆ ನಮೂನೆ ಪರಿಸ್ಥಿತಿಯಲ್ಲಿ ಇದ್ದೇವೆ. ಬಟ್ ಅವರು ಸಾಮಾನ್ಯ ಆಗುವಂತ, ಯಾಕಂದರೆ ಆ ಪ್ರೆಸೆಂಟೇಷನ್ ಹಾಗೆ ಇರ್ತದೆ. ಬಟ್ ಒಂದು ಎರಡು ದಿನ ನೀವು ಸೇವಿಸಿದಂಥ ಆಹಾರದ ಆಲೋಚನೆ ಮಾಡಿ, ನಿನ್ನೆ ಮೊನ್ನೆ ನಾವು ಏನು ಸೇವಿಸುತ್ತೇವೆ, ಹೇಗಿರ್ಬೋದು, ಏನಿರ್ಬೋದು ಅಂತ ಆಲೋಚನೆ ನಾನು ಹೇಳಿದ್ದೀರಲ್ಲ, ಖಾರ, ಹುಳಿ, ನಂತರ ಈಗಿನ ಕಾಲ ಆಲ್ಕೋಹಾಲ್, ನಂತರ ಈಗ ಆಹಾರ ಹೇಗೆಂದರೆ ನಾವು ತಿನ್ನುವ ಪದಾರ್ಥ ತರಕಾರಿ ಇರ್ಬೋದು, ಬಟ್ ಆ ತರಕಾರಿ ಅಥವಾ ಮಾಂಸ ಮೀನು ಯಾವುದೇ ಇರ್ಬೋದು, ಅದಕ್ಕೆ ಮಾಡುವಂಥ ವಿಧಾನದಲ್ಲಿ ತುಂಬ ಡಿಫ್ರೆನ್ಸ್ ಕಾಣ್ತದೆ ಮುಂಚಿನ ಕಾಲಕ್ಕೆ ಈಗಿನ ಕಾಲ. ಯಾಕಂದರೆ ಅಲ್ಲಿ ಉಪಯೋಗಿಸುವ ಎಣ್ಣೆ, ಅಲ್ಲಿ ಉಪಯೋಗಿಸುವಂಥ ಅಡುಗೆ ಒಲೆ, ಉಪಯೋಗಿಸುವಂತಹ ಎಲ್ಲ ಸ್ಪೈಸಸ್ಗಳು, ಅಡುಗೆ ಬೇರೆ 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 ಪದಾರ್ಥಗಳಿರುತ್ತೆ. ಅದರಿಂದಾಗಿ ಸಮಸ್ಯೆ ಬರುವ ಸಮಸ್ಯೆ ಜಾಸ್ತಿ. ಅದನ್ನು ನಿಧಾನಕ್ಕೆ ಪರಿವರ್ಜನೆ ಬಹಳ ಸುಲಭ. ಶಾಸ್ತ್ರ ಹೇಳ್ತದೆ ನಿಧಾನ ಅಂದರೆ ಯಾವುದರಿಂದ ನಿಮಗೆ ಅದು ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾಗ್ತದೋ ಅದೇ ಟೈಮಲ್ಲಿ ನೀವು ಡಿಸೈಡ್ ಮಾಡಿ ನಾವು ಇದನ್ನು ಒಂದು ಎರಡು ದಿನ ಬಿಟ್ಟು ನೋಡ್ತೇನೆ, ಏನು ಸರಿ ಆಗ್ತದಾ ಅಂತ ಹೇಳಿ. ಖಂಡಿತವಾಗ್ಲೂ ನಿಮಗೆ ತುಂಬ ಉಪಶಮನ ಅದರಲ್ಲಿ ಸಿಗ್ತದೆ. ಅದು ಬಿಟ್ಟು ಸಹ ನಿಮಗೆ ಅದು ಕಂಟಿನ್ಯೂ ಆಗ್ತದೆ ಅಂದ್ರೆ ಮಾತ್ರ ನಮ್ಮದು ವೈದ್ಯರಿಂದ ಆದ ಒಂದು ಕೆಲವು ಔಷಧಿಯ ಸಮಸ್ಯೆ ಸಲಹೆ ಸೂಚನೆಗಳು ಖಂಡಿತವಾಗಿ ತಗೊಳ್ಬೋದು.
ಡಾಕ್ಟರ್, ಈಗ ಆಮ್ಲಪಿತ್ತ ಉಪಶಮನಕ್ಕೆ ಪಥ್ಯ ಆಹಾರ ಕ್ರಮಗಳು ಯಾವ್ದಾದ್ರು ಇದೆಯಾ?
ಇದೆ. ಯಾಕೆ ನೀವು ಸಾಮಾನ್ಯವಾಗಿ ಒಂದು ಮಾರ್ಕೆಟ್ ಹೋದರೆ ನಿಮಗೆ ಎಲ್ಲ ವಿಧದ ತರಕಾರಿಗಳು, ಎಲ್ಲ ದಿನಸಿ ಸಾಮಾನುಗಳು ಎಲ್ಲವೂ ಜೀವಕ್ಕೆ ಒಳ್ಳೆಯ ಇರುವಂಥ, ದೇಹಕ್ಕೆ ಒಳ್ಳೆಯ ಅಂಶಗಳು ಕೊಡುವಂಥವುಗಳು, ಯಾವುದೂ ವಿಷವಲ್ಲ. ಆದರೂ ಈಗಿನ ಕಾಲದಲ್ಲಿ ಏನಾಗುತ್ತೆ, ಅದು ಸಂಸ್ಕರಿಸಿದ ವಿಧಾನಗಳ ವಿಷರೂಪವಾಗಿ ಅದನ್ನು ಕನ್ವರ್ಟ್ ಮಾಡ್ತದೆ. ಈಗ ಈ ಆಮ್ಲಪಿತ್ತ ಹೇಳಿದಾಗ ಪಿತ್ತವರ್ಧನೆ ಆಗುವಂತಹ ಆಹಾರಗಳನ್ನು ನಾವು ಆದಷ್ಟು ಯಾವುದೆಲ್ಲ ಪಿತ್ತವರ್ಧನೆಗಳಂದರೆ ಎಕ್ಸಾಂಪಲ್ ತಗೊಳ್ಬೇಕು, ಅಂದರೆ ಖಾರ ಇರುವಂಥ ಪದಾರ್ಥಗಳು, ನಂತರ ತುಂಬ ಹುಳಿ ಇರುವಂಥ ಪದಾರ್ಥಗಳು, ನಂತರ ತುಂಬ ಅದು ಹೇಳ್ಬೋದು. ನೀವೀಗ ಹಣ್ಣು ತಗೊಂಡ್ರೆ ಹುಳಿ ಇರುವಂಥ ಹಣ್ಣುಗಳನ್ನು, ನಂತರ ಸಾಧಾರಣ ಈ ಸ್ಪೈಸಸ್ ತಗೊಂಡ್ರೆ ಹಸಿಮೆಣಸು, ನಂತರ ಕೆಂಪು ಮೆಣಸು, ನಂತರ ಬಹಳಷ್ಟು ಖಾರ ಇರುವಂಥ ಮೆಟೀರಿಯಲ್ಸ್ಗಳು, ನಂತರ ತರಕಾರಿಯಲ್ಲಿ ತಗೊಳ್ಳೋದಾದರೆ ಕೆಲವೊಂದು ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟು ಮಾಡಿದ್ರೆ ತುಂಬ ಕಾರ್ಬೋಹೈಡ್ರೇಟ್ಸ್, ತುಂಬ ಸ್ಟಾರ್ಚ್, ತುಂಬ ಪ್ರೋಟೀನ್ಸ್ ಅಂಶ ಇರುವಂಥ ಕೆಲವು ತರಕಾರಿಗಳು, ಆಹಾರಗಳು, ಈ ಮೊಸರು, ಕೆಲವು ಈ ಚೀಸ್ ಮತ್ತು ಪೊಟ್ಯಾಟೊ ಅಂಥದ್ದೆಲ್ಲ ಕೆಲವು ಸಮಸ್ಯೆಗಳಿಂದ ಈ ಆಮ್ಲಪಿತ್ತ ಸಮಸ್ಯೆ ಖಂಡಿತವಾಗ್ಲೂ ಉತ್ಪತ್ತಿ ಆಗ್ತದೆ. ಅದನ್ನು ನಾವು ಆದಷ್ಟು ಅವಾಯ್ಡ್ ಮಾಡಿದಷ್ಟು ನಮಗೆ ಆಮ್ಲ ಸಮಸ್ಯೆಗಳು ಇನ್ಸಿಡೆಂಟ್ಸ್ ತುಂಬ ಕಮ್ಮಿ ಆಗ್ತದೆ. ಹಾಗೆ
ಅದೇ ರೀತಿ ದಿನನಿತ್ಯದ ಜೀವನ ಶೈಲಿ ಇರ್ಬೋದು, ವ್ಯಾಯಾಮ, ರೋಗ, ಇತರ ಸಲಹೆಗಳು ಯಾವ ರೀತಿಯಾಗಿ ಸೂಚನೆ ಕೊಡ್ತೇನೆ?
ಖಂಡಿತ. ಯಾಕಂದರೆ ನಮ್ಮ ಇಡೀ ಪ್ರಪಂಚದಲ್ಲಿ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ನಮಗೆ ರಕ್ಷೆ. ಯಾಕಂದರೆ ನಾವು ಬೆಳಗ್ಗೆ ಎದ್ದು ರಾತ್ರಿ ತನಕ ಏನೆಲ್ಲ ಚಟುವಟಿಕೆ ಮಾಡ್ತೇವೆ ಅದರ ಮೇಲೆ ನಮ್ಮ ದೇಹದ ಆರೋಗ್ಯ ಇರ್ತದೆ. ಯಾಕಂದರೆ ಆಹಾರ ಕ್ರಮವಿರ್ಬೋದು, ನಮ್ಮ ನಿದ್ರಾ ಕ್ರಮ ಇರ್ಬೋದು, ನಮ್ಮ ವ್ಯಾಯಾಮದ ಕ್ರಮ ಇರ್ಬೋದು, ನಮ್ಮ ವೃತ್ತಿ ಕಾರ್ಯದಲ್ಲಿರುವಂತಹ ಚಟುವಟಿಕೆಗಳಿರುವ ನಂತರ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತಹ ಧ್ಯಾನ ಯೋಗ ಬಹಳಷ್ಟು ಕ್ರಮಗಳಿರ್ಬೋದು. ಪ್ರತಿಯೊಂದು ಕಟ್ಟುನಿಟ್ಟಾಗಿ ಶಿಸ್ತಿನಿಂದ ಪಾಲಿಸಬೇಕು. ಈ ಶಿಸ್ತುವೇ ಮನುಷ್ಯನ ಪ್ರತಿಯೊಂದು ಆರೋಗ್ಯಕ್ಕೆ ಮೂಲಭೂತವಾದಂತಹ ಒಂದು ಅಂಗ. ಅದರಿಂದಾಗಿ ಇಂಥದ್ದೆಲ್ಲ ನಾವು ಕರೆಕ್ಷನ್ ಮಾಡಿಕೊಂಡ್ರೆ ನಮಗೆ ಸಮಸ್ಯೆ ಬರುವುದೇ ಕಮ್ಮಿ. ಅಮ್ಲಪಿತ್ತ ಯಾವುದೇ ಸಮಸ್ಯೆಯಿಂದ ದೂರ ಇರ್ಬೋದು. ಅದಕ್ಕಾಗಿ ಎಲ್ರಿಗೂ ನಾವು ಈ ಶಿಸ್ತನ್ನು ಈ ನಿಮ್ಮ ದೈನಂದಿನ ಜೀವನದಲ್ಲಿ ಚಟುವಟಿಕೆಗಳು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲವನ್ನು ನಾವು ನಿಭಾಯಿಸ್ಬೋದು. ಹಾಗೆ
ಓಕೆ ಡಾಕ್ಟರ್, ಇಷ್ಟೊತ್ತು ಅಂದ್ರೆ ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಹೇಳಿದ ಕೂಡಲೇ ಅವ್ರಿಗೆ ಅದು ಏನೋ ಒಂದು ದೊಡ್ಡ ಸಮಸ್ಯೆ ಇದೆ, ಅದು ನಮಗೆ ಕೊನೆವರೆಗೂ ಇದು ನಮ್ಮ ಜೊತೆ ಇರುತ್ತೆ ಅಂತ ಭಯಪಡುವವರೇ ಜಾಸ್ತಿ ಇದ್ದಾರೆ.
ಖಂಡಿತ ಇಲ್ಲ, ಖಂಡಿತ
ಅಂಥವ್ರಿಗೆ ಇದು ಸಮಸ್ಯೆ ಏನೇ ಅಲ್ಲ, ಅದನ್ನ ನಾವಾಗಿ ಸರಿ ಮಾಡ್ಕೊಳ್ಬೋದು, ಅಥವಾ ಆಹಾರ ಕ್ರಮ ಇರ್ಬೋದು ಅಥವಾ ಜೀವನ ಶೈಲಿಯಿಂದ ಬದಲಿಸ್ಬೋದು ಅಂತ ಹೇಳಿ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಖಂಡಿತ, thank you.
Okay. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಆಮ್ಲಪಿತ್ತ ಸಮಸ್ಯೆ ಮತ್ತು ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ವಿ. ಮುಂದಿನ SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.